ನಮಸ್ಕಾರ ಸ್ನೇಹಿತರೆ, SPORTS HISTORY ಕನ್ನಡದ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಪ್ರಪಂಚದ ದುಬಾರಿ ಟೂರ್ನಿಯಾದಂತಹ IPLನ 18ನೇ ಆವೃತ್ತಿಯ ಆರಂಭವಾಗಿದೆ. ಎಲ್ಲ ತಂಡಗಳು ಗೆಲುವಿನ ಖಾತೆಯನ್ನ ಓಪನ್ ಮಾಡಿವೆ. RCB ತಂಡ ಕೂಡ ಅಸ್ಥಿರ ಪ್ರದರ್ಶನವನ್ನ ನೀಡುತ್ತಿದ್ದು ಅಭಿಮಾನಿಗಳ ಮನವನ್ನ ಗೆದ್ದಿದೆ. RCB ಈ ಬಾರಿ ಆಡಿದ ಆರಂಭಿಕ ಎರಡು ಪಂದ್ಯಗಳನ್ನ ಗೆದ್ದಿದೆ. ಉದ್ಘಾಟನಾ ಪಂದ್ಯದಲ್ಲಿ KKRನ ವಿರುದ್ಧ, CSK ವಿರುದ್ಧ ಚೆನ್ನೈನಲ್ಲಿ 17 ವರ್ಷಗಳ ಬಳಿಕ ಗೆಲುವನ್ನು ದಾಖಲಿಸಿರುವಂತಹ RCB ಅಬ್ಬರಿಸಿದೆ. ಆದರೆ ತವರಿನಲ್ಲಿ ಅಭಿಮಾನಿಗಳ ಸಮ್ಮುಖದಲ್ಲಿ ಆಡಿದಂತಹ ಮೊದಲ ಪಂದ್ಯದಲ್ಲಿಯೇ ಗುಜರಾತ್ ಟೈಟನ್ಸ್ನ ವಿರುದ್ಧ ಹೀನಾಯ ಸೋಲನ್ನ ಕಂಡಿದೆ. ಇದಕ್ಕೆ ಕಾರಣ RCBಯ ಮಾಜಿ ವೇಗಿ mohammad siraj. ಸ್ನೇಹಿತರೆ, RCB ಹಲವು ಆಟಗಾರರನ್ನ ಪೋಷಿಸಿದೆ, ಇನ್ನು ಹಲವರನ್ನ ಬೆಳಕಿಗೆ ತಂದಿದೆ. ಈ ಒಂದು ಜೆರ್ಸಿ, ನಮ್ಮ RCBಯ ಜೆರ್ಸಿಯನ್ನ ಹಾಕಿದ ಮೇಲೆ ಅವರ ಲಕ್ ಕೂಡ ಬದಲಾಗಿದೆ. ಆದರೆ RCB management ಮಾತ್ರ ಅವರಿಗೆ ಹೆಚ್ಚಿನ ಒತ್ತು ನೀಡದೆ ಕೆಲವೊಮ್ಮೆ ನಿರ್ಲಕ್ಷಿಸಿದೆ. ಹೀಗಾಗಿ RCB ಕೈಬಿಟ್ಟಂತಹ ಮೂರು ಆಟಗಾರರು ತಮ್ಮ ಮಾಜಿ ತಂಡದ ವಿರುದ್ಧವೇ ಅಕ್ಷರಶಃ ವೀರಾವೇಶದ ಆಟವನ್ನ ಆಡಿದ್ದಾರೆ. ಈ ಒಂದು ವಿಡಿಯೋದಲ್ಲಿ ನಮ್ಮ RCB ಕೈಬಿಟ್ಟಂತಹ ಆ ಮೂರು ಆಟಗಾರರು RCB ಪರ ಅಬ್ಬರಿಸಿದ ಬಗ್ಗೆ ತಿಳಿಸಿಕೊಡ್ತೇನೆ, ಬನ್ನಿ. ಸ್ನೇಹಿತರೆ, RCB ಪರ ಆರ್ಭಟಿಸಿದ, RCBಯಲ್ಲಿ ಮೆರೆದ ಆಟಗಾರರಲ್ಲಿ ಕ್ರಿಸ್ ಗೇಲ್ಗೆ ಅಗ್ರ ಸ್ಥಾನವನ್ನ ನೀಡಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಇವರನ್ನ RCB ಹಲವು ವರ್ಷಗಳ ಕಾಲ ತಂಡದಲ್ಲಿ ಉಳಿಸಿಕೊಂಡಿತ್ತು. ಆದರೆ 2018ರಲ್ಲಿ ತಮ್ಮ ತಂಡದಿಂದ ಕೈ ಬಿಟ್ಟಿತ್ತು. RCB ಇವರನ್ನ ಕೈ ಬಿಡುತ್ತಿದ್ದಂತೆ 2019ರ IPLನ 29ನೆಯ ಪಂದ್ಯದಲ್ಲಿ crise Gayle RCB bowling ವಿಭಾಗವನ್ನ ಅಕ್ಷರಶಃ ಬೆಂಡೆತ್ತಿದ್ರು ಅಂತಾನೆ ಹೇಳ್ಬೋದು. ಇವರು ಪಂಜಾಬ್ ಕಿಂಗ್ಸ್ ಪರ ಆಡಿ ಅಬ್ಬರಿಸಿದ್ದು. ಇವರು ಕೇವಲ 64 ಎಸೆತಗಳಲ್ಲಿ 99 ರನ್ಗಳನ್ನ ಸಿಡಿಸಿ RCB ವಿರುದ್ಧ ಮಿಂಚಿದ್ರು. ಈ ಒಂದು ಪಂದ್ಯದವನ್ನ ನಮ್ಮ RCB ಸುಲಭವಾಗಿ ಚೇಸ್ ಮಾಡಿ ಗೆದ್ದಿತ್ತು. ಆದರೆ ಕ್ರಿಸ್ ಗೇಲ್ ತಮ್ಮನ್ನ ಕೈಬಿಟ್ಟಂತಹ ತಂಡದ ವಿರುದ್ಧವೇ ತಮ್ಮ ಸಿಟ್ಟನ್ನ ತೀರಿಸಿಕೊಂಡಿದ್ರು ಅಂತಾನೆ ಹೇಳ್ಬೋದು.
ಸ್ನೇಹಿತರೆ, ನಂತರ ಬರೋದ KL Rahul, ನಮ್ಮ ಕರ್ನಾಟಕದ ಅಪ್ಪಟ ಪ್ರತಿಭೆ, RCB ಪರ ಆಡಿ ಸೈ ಎನಿಸಿಕೊಂಡಂತಹ ಆಟಗಾರ. ಆದರೆ ಇವರನ್ನ ನಮ್ಮ RCB ತಂಡ 2020ರಲ್ಲಿ ರಿಲೀಸ್ ಮಾಡಿತ್ತು. ಇವರು ಉತ್ತಮ ಮೊತ್ತಕ್ಕೆ ಪಂಜಾಬ್ ಕಿಂಗ್ಸ್ ತಂಡವನ್ನ ಸೇರಿಕೊಂಡಿದ್ದರು. ತಮ್ಮ ಮಾಜಿ ತಂಡದ ವಿರುದ್ಧವೇ ಮೊದಲ ಪಂದ್ಯದಲ್ಲಿ ಅಬ್ಬರದ ಆಟವನ್ನ ಆಡಿದ್ರು. ಸ್ನೇಹಿತರೆ, ರಾಹುಲ್ ಆ ಒಂದು ಪಂದ್ಯದಲ್ಲಿ RCBಯ ವಿರುದ್ಧ ಅಕ್ಷರಶಃ ಆರ್ಭಟಿಸಿದ್ರು ಅಂತಾನೆ ಹೇಳ್ಬೋದು. 2020ರ IPLನ 6ನೆಯ ಪಂದ್ಯದಲ್ಲಿ ಪಂಜಾಬ್ ಮತ್ತು RCB ತಂಡಗಳು ಮುಖಾಮುಖಿಯಾಗಿದ್ದವು. ಈ ವೇಳೆ ರಾಹುಲ್ ತಮ್ಮ ಕಲಾತ್ಮಕ ಬ್ಯಾಟಿಂಗ್ ಅನ್ನ ಎಲ್ಲರ ಮುಂದೆ ಪ್ರಸ್ತುತಪಡಿಸಿದ್ರು. ತಮ್ಮನ್ನ ಕೈಬಿಟ್ಟಂತಹ RCB ತಂಡದ ವಿರುದ್ಧವೇ ರಾಹುಲ್ 69 ಎಸೆತಗಳಲ್ಲಿ 132 ರನ್ಗಳನ್ನ ಬಾರಿಸಿದ್ರು. ಇವರ ಅಮೋಘ ಇನ್ನಿಂಗ್ಸ್ನಲ್ಲಿ 14 ಬೌಂಡರಿ, 6 ಸಿಕ್ಸರ್ಗಳು ಕೂಡ ಸೇರಿದ್ವು. ಈ ಒಂದು ಪಂದ್ಯವನ್ನ ಪಂಜಾಬ್ ಕಿಂಗ್ಸ್ ಸುಲಭವಾಗಿ RCB ವಿರುದ್ಧ ಗೆದ್ದಿತ್ತು. ಈ ಒಂದು ಪಂಜಾಬ್ ಕಿಂಗ್ಸ್ ಗೆಲುವಿನ ಪಾತ್ರದಲ್ಲಿ RCB ಮಾಜಿ ಆಟಗಾರರಾದಂತಹ KL Rahul ರವರ ಪಾತ್ರ ಬಹು ಮುಖ್ಯವಾಗಿತ್ತು ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಇವರ ನಂತರ ಈ ಒಂದು ಸಾಲಿಗೆ ಲೇಟೆಸ್ಟ್ ಆಗಿ ಎಂಟ್ರಿ ನೀಡಿದಂತಹ ಪ್ರತಿಭೆ, ನಮ್ಮ RCBಯಲ್ಲಿಯೇ ಬೆಳೆದು ನಮ್ಮ RCBಗಾಗಿ ಹಲವಾರು ವರ್ಷಗಳ ಕಾಲ ಆಡಿದಂತಹ ಪ್ರತಿಭೆ mohammad siraj. ಇವರನ್ನ 2025ರ ಮೆಗಾ ಹರಾಜಿನಲ್ಲಿ ಅಂಗಳಕ್ಕೆ ಬಿಟ್ಟಿದ್ದಂತಹ RCB ಇವರಿಗೆ RTM ಕೂಡ ಬಳಸಲೇ ಇಲ್ಲ. ಸತತ 7 ವರ್ಷಗಳ ಕಾಲ RCB ಪರ ಆಡಿದ್ದಂತಹ mohammad siraj RCB ಬ್ಯಾಟರ್ಗಳಿಗೆ ಗುಜರಾತ್ ಟೈಟನ್ಸ್ ಮತ್ತು RCB ಪಂದ್ಯದ ವೇಳೆ ನಮ್ಮ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ಅಭಿಮಾನಿಗಳ ಸಮ್ಮುಖದಲ್ಲಿ ಬಹುವಾಗಿ ಕಾಡಿದ್ರು ಅಂತಾನೆ ಹೇಳ್ಬೋದು. ಸಿರಾಜ್ ಪವರ್ ಪ್ಲೇನಲ್ಲಿ RCB ತಂಡದ ಬ್ಯಾಟಿಂಗ್ನ ಬೆನ್ನೆಲುಬನ್ನ ಮುರಿದು ತಂಡಕ್ಕೆ ಪೆಟ್ಟು ನೀಡಿದ್ರು. ಅಲ್ಲದೆ RCB ಪಂದ್ಯವನ್ನ ಸೋಲುವಲ್ಲಿ ಇವರ ಬೌಲಿಂಗ್ ಕಾರಣವಾಯಿತು ಅಂತಾನೆ ಹೇಳ್ಬೋದು. ಇವರು ಮಾಡಿರುವಂತಹ 4 ಓವರ್ಗಳಲ್ಲಿ ಕೇವಲ 19 ರನ್ಗಳನ್ನ ನೀಡಿ ಪ್ರಮುಖವಾದಂತಹ 3 ವಿಕೆಟ್ಗಳನ್ನ ಕೂಡ ಗಳಿಸಿದ್ರು ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಹಲವಾರು ವರ್ಷಗಳಿಂದ ನಮ್ಮ RCB ಪರ ಆಡಿ ಮಿಂಚಿದ್ದಂತಹ ನಮ್ಮ mohammad siraj ಇದೀಗ ತನ್ನ ಮಾಜಿ ತಂಡದ ವಿರುದ್ಧವೇ ಅಕ್ಷರಶಃ ವೀರಾವೇಶದ ಆಟವನ್ನ ಪ್ರದರ್ಶಿಸಿದ್ರು. ಅದೇ ರೀತಿ ನಮ್ಮ RCB ಅಭಿಮಾನಿಗಳು mohammad siraj ರವರನ್ನ ಅಕ್ಷರಶಃ ಪ್ರಶಂಸೆ ಮಾಡಿದ್ರು. ಅದೇ ರೀತಿ ನಮ್ಮ RCBಯ ಕೋಚ್ ಕೂಡ mohammad siraj ರವರನ್ನ ಹಾಡಿ ಹೊಗಳಿದ್ರು. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮೂವರು ಆಟಗಾರರನ್ನ ನಮ್ಮ RCB ತಂಡ ಆಡಿ ಬೆಳೆಸಿತ್ತು, ಇವರಿಗೆ ಹೆಸರನ್ನ ನೀಡಿತ್ತು. ಆದರೆ ನಮ್ಮ RCB ತಂಡ ಇವರನ್ನ ಉಳಿಸಿಕೊಳ್ಳುವಲ್ಲಿ ವಿಫಲವಾಗಿ ಇವರು ನಮ್ಮ ತಂಡದ ವಿರುದ್ಧವೇ ಅಬ್ಬರಿಸಿದ್ರು. ಸ್ನೇಹಿತರೆ, ಈ ಮೂವರಲ್ಲಿ RCB ಕೈ ಬಿಟ್ಟಂತಹ ನಿಮ್ಮ ನೆಚ್ಚಿನ ಆಟಗಾರ ಯಾರು ಎಂಬುದನ್ನ ತಪ್ಪದೇ ಕಮೆಂಟ್ ಮಾಡಿ. ಸ್ನೇಹಿತರೆ, ನೀವು ಕೂಡ ಕ್ರಿಕೆಟ್ ಹಾಗೂ RCB ಅಭಿಮಾನಿಗಳಾಗಿದ್ರೆ ನಮ್ಮ ಚಾನಲ್ ಅನ್ನ ಇನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಅನ್ನ ಮಾಡಿ. ಅದೇ ರೀತಿ ಈ ಒಂದು ವಿಡಿಯೋವನ್ನ ನಿಮ್ಮ RCB ಹಾಗೂ ಕ್ರಿಕೆಟ್ ಪ್ರೇಮಿಗೂ ಕೂಡ ಶೇರ್ ಮಾಡಿ. ಸ್ನೇಹಿತರೆ, ಇದೇ ರೀತಿಯ ಕ್ರಿಕೆಟ್ನ ಎಲ್ಲ ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೇನೆ. ಧನ್ಯವಾದಗಳು.